S Narayan ಸೊಸೆ ಗಲಾಟೆಯ ರೋಚಕ ಅಪ್ಡೇಟ್ ಸಿಗ್ತಾ ಇದೆ. ಸಪರೇಟ್ ಮನೆಯನ್ನ ಮಾಡಿದ್ಲಂತೆ S Narayan ಅವರ ಸೊಸೆ. ಗಂಡನನ್ನ ಬಿಟ್ಟು ಅಪ್ಪನ ಮನೆ ಹತ್ತಿರದಲ್ಲೇ ಮನೆ ಮಾಡ್ಕೊಂಡಿದ್ರು ಪವಿತ್ರ. ನೋಡಿ, ಗಂಡನನ್ನ ಬಿಟ್ಟು ಅಪ್ಪನ ಮನೆ ಹತ್ತಿರದಲ್ಲೇ, ಅಂದ್ರೆ ತವ್ರ ಮನೆಗೆ ಹತ್ತಿರದಲ್ಲೇನೆ ಪವಿತ್ರ ಮನೆ ಮಾಡ್ಕೊಂಡಿದ್ರಂತೆ ಸಪರೇಟ್ ಆಗಿ. ಗಂಡನ ಮನೆಯಲ್ಲಿ ಹಿಂಸೆ ಆಗ್ತಾ ಇದೆ ಅಂತ ಸುಳ್ಳು ಹೇಳಿ ಪ್ರತ್ಯೇಕವಾದಂತ ಮನೆಯನ್ನ ಮಾಡ್ಕೊಂಡಿದ್ರು. ಪತಿ ಬಿಟ್ಟು ಬರಬಾರ್ದು ಅಂತ ಬುದ್ಧಿವಾದ ಹೇಳಿದ್ರು ಕೂಡ ಪವಿತ್ರ ಕೇಳಿಲ್ಲ. ತಂದೆಯ ಒಳ್ಳೆಯ ಮಾತು ಕೇಳದೆ ಪವಿತ್ರ ಆತ್ಮಹತ್ಯೆಯ ಬೆದರಿಕೆಯನ್ನ ಹಾಕಿದ್ಲಂತೆ. ಈ ಥರ ಎಲ್ಲ ಹೇಳಿದ್ರೆ ನಾನು ಸೂಸೈಡ್ ಮಾಡ್ಕೋತೀನಿ ಅಷ್ಟೇ ಅಂತ. ಆಮೇಲೆ ಕೊನೆಗೆ ಪಾಪ ಮರ್ಯಾದೆಗೆ ಅಂಜಿ ಮನೆಗೆ ಕರ್ಕೊಂಡು ಬರುವಂಥ ಕೆಲಸವನ್ನ ಅವರು ತಂದೆ ಮಾಡಿದ್ರು. ಆದರೂ ಕೂಡ ತಂದೆ ತಾಯಿಗೆ ಬೆಲೆ ಕೊಡ್ತಾ ಇರ್ಲಿಲ್ವಂತೆ ಈ ಗಲಾಟೆ ಮಗಳು. ಮಗಳ ವಿಚಿತ್ರ ವರ್ತನೆಗೆ ಬೇಸತ್ತು ಪೊಲೀಸರಿಗೆ ದೂರನ್ನ ತಂದೆ ಕೊಟ್ಟಿದ್ರು. ಮಗಳು ಪವಿತ್ರ ವಿರುದ್ಧವೇ ತಂದೆ ಶಿವಕುಮಾರ್ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು. ಗ್ಯಾರಂಟಿ ನ್ಯೂಸ್ನಲ್ಲಿ ತಂದೆ ಶಿವಕುಮಾರ್ ಕೊಟ್ಟಂತಹ ದೂರಿನ ಪ್ರತಿ ಇದೆ, ಅದನ್ನ ತೋರಿಸ್ತೀವಿ. ಯಾಕಂತಂದ್ರೆ ಸಹಜವಾಗಿ ಮದುವೆ ಮಾಡಿಕೊಟ್ಟಾದ್ಮೇಲೆ ಈ ಥರದ್ದೇನಾದ್ರೂ ಸಮಸ್ಯೆಗಳಾದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಆ ಥರ ಎಲ್ಲ ಮಾಡಬಾರ್ದು ಅಂತೇಳಿ ಬುದ್ಧಿವಾದ ಹೇಳುವಂಥ ತಂದೆ ತಾಯಿಯ ಕರ್ತವ್ಯ. ಅದೇ ಕೆಲಸವನ್ನ ಇವ್ರ ತಂದೆ ಕೂಡ ಮಾಡಿರ್ತಾರೆ. ಆದರೆ ಇವರು ಆ ಥರ ಬುದ್ಧಿ ಮಾತು ಹೇಳಕ್ ಬಂದಂಥ ಸಂದರ್ಭದಲ್ಲಿ ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಿದ್ದು, ನಾನು ಸೂಸೈಡ್ ಮಾಡ್ಕೋತೀನಿ, ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಬೆದರಿಕೆ ಆಗ್ತಾ ಇದ್ರಂತೆ. ಆಮೇಲೆ ಮರ್ಯಾದೆಗಂಜಿ ಮನೆ ಕರ್ಕೊಂಡು ಬರುವಂಥ ಕೆಲಸ ಆಗಿತ್ತು. ಅಷ್ಟಾದರೂ ಕೂಡ ತಂದೆ ತಾಯಿಗೆ ಬೆಲೆ ಕೊಡ್ತಾ ಇರಲಿಲ್ಲ ಅನ್ನುವಂಥದ್ದು ಆ ಪೋಷಕರ ಒಂದು ನೋವು. ಗಂಡನನ್ನು ಬಿಟ್ಟು ಅಪ್ಪನ ಮನೆಯ ಸಮೀಪವೇ ಮನೆಯನ್ನ ಮಾಡ್ಕೊಂಡಿದ್ರು, ಅಂದರೆ ಸಪ್ರೇಟ್ ಮನೆ ಮಾಡ್ಕೊಂಡಿರುವಂಥ ವಿಚಾರ ಈಗ ಗೊತ್ತಾಗ್ತಾ ಇದೆ. ಯಾಕೆ ಗಲಾಟೆ ಆಗ್ತಾ ಇತ್ತು, ಏನಕ್ಕೆ ಗಲಾಟೆ ಆಗ್ತಾ ಇತ್ತು, ಆಮೇಲೆ ಈ ವರದಕ್ಷಿಣೆ ಕಿರುಕುಳದ ಆರೋಪ ಕೂಡ ಮಾಡುವಂಥ ಕೆಲಸ ಆಗಿತ್ತು. ಈಗ ದೂರಿನ ಪ್ರತಿಯನ್ನು ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ, ಅವ್ರ ತಂದೆ ಕೊಟ್ಟಂಥ ದೂರದು. ಗ್ಯಾರಂಟಿ ನ್ಯೂಸ್ನಲ್ಲಿ ತಂದೆ ಶಿವಕುಮಾರ್ ಕೊಟ್ಟಿರುವಂತಹ ದೂರಿನ ಪ್ರತಿಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. S Narayan ಅವರ ಸೊಸೆ ಸಪ್ರೇಟ್ ಮನೆ ಮಾಡಿದ್ರು. ಆಮೇಲೆ ಅವರು ಮನೇಲಿ ಹೇಳಿದ್ದಂಥ ವಿಚಾರ ಏನಂತಂದರೆ, ನನಗೆ ತುಂಬ ಹಿಂಸೆ ಆಗ್ತಾ ಇದೆ, ಟಾರ್ಚರ್ ಆಗ್ತಾ ಇದೆ, ನನಗಲ್ಲಿ ಇರೋಕ್ಕಾಗಲ್ಲ, ಹಾಗಾಗಿ ನಾನು ಸಪ್ರೇಟು ಮನೆ ಮಾಡ್ಕೊಂಡಿರ್ತೀನಿ ಅಂತೇಳಿ. ಆಮೇಲೆ ಇಲ್ಲ, ಹಂಗೆಲ್ಲ ಮಾಡಬಾರ್ದು ಅಂತೇಳಿ ಬುದ್ಧಿ ಮಾತು ಹೇಳಿದ್ರು ಕೂಡ ಅವರ ಮಾತಿಗೆ ಬೆಲೆ ಕೊಟ್ಟಿಲ್ಲ ಮಗಳು, ಗಲಾಟೆ ಮಗಳು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂತಂದರೆ ಈಗ ಮೊನ್ನೆ ಮೊನ್ನೆ ಎಲ್ಲ ಇತ್ತೀಚೆಗಷ್ಟೇ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು ನಿರ್ದೇಶಕ S Narayan ಅವರು.
ಗೊತ್ತಿಲ್ಲ.
ಹ್ಮ್.
ಇರೋ ತನಕ ಅಲ್ಲಿ ಇಲ್ಲಿ ನಾನು ನಾಳೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ, ನಾಡಿದ್ದು ವಿರೂಪಾಕ್ಷ ಟೆಂಪಲ್ಗೆ ಹೋಗ್ತಾ ಇದ್ದೀನಿ.
ಹ್ಮ್. ಹ್ಮ್.
ಈಗ ಏಜ್ ಆದ್ಮೇಲೆ ತಮಗೆಲ್ಲ ಗೊತ್ತಲ್ವಾ ತಾಯಿ?
ಸರ್, ಅದು ಗೊತ್ತಾಗುತ್ತೆ ಹೌದು, ಬಟ್ ಮಗಳ ಮೇಲೆ ಕಂಪ್ಲೇಂಟ್ ಮಾಡಿದ್ರಂತಲ್ಲ, ಹಾಗಾಗಿ.
ಇಲ್ಲ ಇಲ್ಲ, ನಮಗೂ ಅವಳಿಗೂ ಸಂಬಂಧ ಇಲ್ಲ, ನಮ್ಮ ಮಗಳೇ ಅಲ್ಲ ಅವಳು, ನಮಗೂ ಅವಳಿಗೂ ಸಂಬಂಧ ಇಲ್ಲಮ್ಮ. ಏನಾರು ಬೇಕಾದ್ರೆ ಕೇಳಿ.
ನನ್ ಹಾ.
ಈ ತರ ಇಂಥವ್ರು ಶಿವಕುಮಾರ್ ಅನ್ನೋರು ಫೋನ್ ಮಾಡಿದ್ದೆ, ಅವ್ರೇನಾರು ನಿಮಗೆ ಪಿಕ್ ಮಾಡಿದ್ರೆ, ಇಲ್ಲ ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಏನಾರು ವಿಷಯ ಬೇಕಾದ್ರೆ ಅವ್ರನ್ನೇ ಕೇಳಿ ಅಂತ ಹೇಳೋದಂತ ಹೇಳಮ್ಮ, ಆಯ್ತಾ?
ಹ್ಮ್. ಹ್ಮ್. ನಾನು ನಾರ್ಮಲ್ ಆಗಿ ಕೇಳ್ತಾ ಇದೀನಿ ಸರ್. ನಾನು ಜರ್ನಲಿಸ್ಟ್ ಅನ್ನೋದನ್ನ ಬಿಟ್ಟು ನಾನು ನಾರ್ಮಲ್ ಆಗಿ.
ನನಗೆ ಅವ್ರ ಬಗ್ಗೆ ಮಾಹಿತಿ ಬೇಕಾದ್ರೆ
ಹ್ಮ್.
ದಯಮಾಡಿ ಅವರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಥವಾ ಅವ್ರ ತಾಯಿಯನ್ನು ಕಾಂಟ್ಯಾಕ್ಟ್ ಮಾಡಿ.
ಸರ್, ಅವ್ರಿಗೆ ಫೋನ್ ಮಾಡ್ದೆ ಪವಿತ್ರ ಅವ್ರಿಗೆ, ಪಿಕ್ ಮಾಡಿಲ್ಲ ಅವರು.
ನೋಡಿ, ಒಬ್ಬ ತಂದೆಯಾಗಿ ನನ್ನ ಕೆಲಸ ಏನ್ ಗೊತ್ತಾ?
ಹ್ಮ್.
ಮದುವೆ ಮಾಡ್ಕೊಳ್ಳೋದು.
ಹ್ಮ್.
ನಿಮ್ಮ ಮನೆಯಲ್ಲೇ ಆಗ್ಲಿ, ನಮ್ಮ ಮನೆಯಲ್ಲೇ ಆಗ್ಲಿ, ಯಾರ ಮನೆಯಲ್ಲೇ ಆಗ್ಲಿ, ಮದುವೆ ಮಾಡ್ಕೊಡೋದು ತಂದೆಯ ಕರ್ತವ್ಯ.
ಹ್ಮ್. ಹೌದು.
ಮದುವೆ ಆದ್ಮೇಲೆ ತಂದೆಗೂ ಮಗಳಿಗೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ.
ಹ್ಮ್ ಹ್ಮ್.
ಏನಾರು ಇದ್ರೆ ನನಗೂ ಗೊತ್ತಿಲ್ಲ ಅಮ್ಮ. ನಾನೀಗ ಅಟ್ ಪ್ರೆಸೆಂಟ್ ಇನ್ ಹೊಸಪೇಟ್ ಹಂಪೆ,
ಓಕೆ.
ಅಲ್ಲಿ ನಮ್ಮ ಸ್ನೇಹಿತರ ಮನೆಗೆ ಬಂದಿದ್ದೀನಿ.
ಹ್ಮ್ ಹ್ಮ್.
ನನಗೂ ಯಾರೋ ಫೋನ್ ಮಾಡಿ ಹೇಳಿದ್ರು, ಕೆಲವೊಂದು ಮಾಧ್ಯಮಗಳ ಪ್ರಕಾರ ನೋಡಿದೆ, ಏನ್ ನಡೀತೋ ಏನೋ ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್ ಹ್ಮ್.
ದಯವಿಟ್ಟು ತಮಗೆ ಏನಾರು ಸಂದೇಶ ಬೇಕಾದ್ರೆ
ಏನಿಲ್ಲ ಸರ್, ನನಗೆ ಒಂದು ಸಣ್ಣ ಇನ್ಫಾರ್ಮೇಶನ್ ಬೇಕಿತ್ತು ಅಷ್ಟೇ. ಅಂದ್ರೆ ಏನಾದ್ರೂ ನೀವು ರಿಯಾಕ್ಟ್ ಮಾಡ್ತೀರಾ?
ಇಲ್ಲಮ್ಮ,
ಹಾ.
ಆಕೆಗೂ ನಮಗೂ ತುಂಬಾ ದೂರದ ಸಂಬಂಧ.
ಹ್ಮ್ ಹ್ಮ್.
ಆಕೆಗೆ ಫೋನ್ ಮಾಡಿ ಅವ್ರ ಕೆಲಸ ಮುಗಿದ ಮೇಲೆ ಇಲ್ಲ ವಾಟ್ಸಾಪ್ ಮಾಡಿ ನನ್ನ ನಂಬರ್ಗೆ ಇಲ್ವೋ ಗೊತ್ತಿಲ್ಲ.
ಹ್ಮ್. ಹ್ಮ್.
ಇರೋ ತನಕ ಅಲ್ಲಿ ಇಲ್ಲಿ ನಾನು ನಾಳೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ, ನಾಡಿದ್ದು ವಿರೂಪಾಕ್ಷ ಟೆಂಪಲ್ಗೆ ಹೋಗ್ತಾ ಇದ್ದೀನಿ.
ಹ್ಮ್. ಹ್ಮ್.
ಈಗ ಏಜ್ ಆದ್ಮೇಲೆ ತಮಗೆಲ್ಲ ಗೊತ್ತಲ್ವಾ ತಾಯಿ?
ಸರ್, ಅದು ಗೊತ್ತಾಗುತ್ತೆ ಹೌದು, ಬಟ್ ಮಗಳ ಮೇಲೆ ಕಂಪ್ಲೇಂಟ್ ಮಾಡಿದ್ರಂತಲ್ಲ, ಹಾಗಾಗಿ.
ಇಲ್ಲ ಇಲ್ಲ, ನಮಗೂ ಅವಳಿಗೂ ಸಂಬಂಧ ಇಲ್ಲ, ನಮ್ಮ ಮಗಳೇ ಅಲ್ಲ ಅವಳು, ನಮಗೂ ಅವಳಿಗೂ ಸಂಬಂಧ ಇಲ್ಲಮ್ಮ. ಏನಾರು ಬೇಕಾದ್ರೆ ಕೇಳಿ.
ನನ್ ಹಾ.
ಈ ತರ ಇಂಥವ್ರು ಶಿವಕುಮಾರ್ ಅನ್ನೋರು ಫೋನ್ ಮಾಡಿದ್ದೆ, ಅವ್ರೇನಾರು ನಿಮಗೆ ಪಿಕ್ ಮಾಡಿದ್ರೆ.
ಹ್ಮ್. ಹ್ಮ್.
ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಫಿಲ್ಮ್ ಬ್ಯೂರೋ ಹೆಡ್ ಲಕ್ಷ್ಮೀನಾರಾಯಣ್. ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಲಕ್ಷ್ಮೀನಾರಾಯಣ್, ಈಗ ಅವ್ರ ತಂದೆ ಹೇಳ್ತಾ ಇರುವಂಥ ವಿಚಾರ ನನ್ನ ಮಗಳೇ ಅಲ್ಲ, ನನಗೂ ಅವ್ರಿಗೂ ದೂರದ ಸಂಬಂಧ, ಏನೇ ಇದ್ರು ಅವ್ರನ್ನೇ ಕೇಳಿ ಅಂತ ಹೇಳ್ತಾ ಇದಾರಲ್ಲ, ಅಂದರೆ ಅಷ್ಟರ ಮಟ್ಟಿಗೆ ಇವರು ಇದು ಮಾಡ್ತಾ ಇದ್ರ ಹೇಗೆ, ತಂದೆ ತಾಯಿಗೆ ನೋಯಿಸ್ತಾ ಇದ್ರ ಅಂತ?
ಎಕ್ಸಾಕ್ಟ್ಲಿ ಪ್ರಭು, ಇದು ಎಲ್ಲರೂ ವರದಕ್ಷಿಣೆ ಕಿರುಕುಳ ಕೇಸ್ ಅಂದಿದ ತಕ್ಷಣ ಸಾಮಾನ್ಯವಾಗಿ ಸಹಜವಾಗಿಯೇ ಎಸ್ ನಾರಾಯಣ್ ಅವರು ಅವರ ಮಗಂದು ತಪ್ಪಿದೆಯೇನೋ ಅನ್ಕೊಂಡ್ಬಿಡ್ತಾರೆ. ಆದ್ರೆ ಒಳ ಹೊಕ್ಕಿ ನೋಡಿದಾಗ, ನಮ್ಮ ಗ್ಯಾರಂಟಿ ನ್ಯೂಸ್ ಒಂದಷ್ಟು ಇನ್ವೆಸ್ಟಿಗೇಟ್ ಮಾಡಿ ನೋಡಿದಾಗ ಆಕೆಯದ್ದೇ ಸಾಕಷ್ಟು ತಪ್ಪುಗಳಿದೆ ಪವಿತ್ರ ಅವ್ರದ್ದು. ಅಂದ್ರೆ ಎಸ್ ನಾರಾಯಣ್ ಅವರ ಸೊಸೆ ಬರೀ ಅವರ ಅತ್ತೆ ಮಾವ ಮತ್ತೆ ಗಂಡನಿಗಷ್ಟೇ ಟಾರ್ಚರ್ ಕೊಟ್ಟಿಲ್ಲ, ಹೆತ್ತ ತಂದೆ ತಾಯಿಗೂ ಕೂಡ ಆಕೆ ಸಾಕಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಇದರಲ್ಲಿ ಗೊತ್ತಾಗ್ತಾ ಇದೆ. 2 ತಿಂಗಳ ಹಿಂದಷ್ಟೇ ಅವರ ತಂದೆಯೇ ಸ್ವತಃ ಮಗಳ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿರ್ತಾರೆ. ಮಗಳು ಈ ತರ ಗಂಡನ ಮನೆ ಬಿಟ್ಟು ಬಂದ್ಬಿಟ್ಟಿದ್ದಾರೆ, ನಾನು ಅವರಿಗೆ ಸಪರೇಟ್ ಮನೆ ಕೂಡ ಮಾಡ್ಕೊಟ್ಟಿದ್ದೆ, ಅಲ್ಲಿಯೂ ಇರ್ಲಾರ್ದೆ ಮತ್ತೆ ಮನೆಗೆ ಬಂದ್ಬಿಟ್ಟಿದ್ದಾರೆ. ಸಾಧ್ಯವಾದ್ರೆ ಪೊಲೀಸ್ ಸ್ಟೇಷನ್ಗೆ ಒಮ್ಮೆ ಆಕೆಯನ್ನ ಕರೆಸಿ ಗಂಡನ ಜೊತೆ ಅನ್ಯೋನ್ಯವಾಗಿ ಬದುಕುವಂತೆ ಒಂದು ತಿಳಿ ಮಾತನ್ನ ಹೇಳಿ ಅಂತಕ್ಕಂತ ಒಂದು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿರ್ತಾರೆ. ಇವೆಲ್ಲವೂ ನೋಡ್ತಿದ್ದಾಗ ಎಲ್ಲ ಒಂದ್ ಕಡೆ ಪವಿತ್ರ ಅವರ ಒಂದು ವರ್ತನೆಯ ಮೇಲೆ ಸಾಕಷ್ಟು ಅನುಮಾನಗಳು ಮೂಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಎದ್ದು ಕಾಣ್ತಾ ಇದೆ ಅಂತ ಹೇಳ್ಬೋದು ಪ್ರಭು.